ನೆಕ್ಸ್ಟ್ ಇನ್ನೊಂದು ವಿಷಯ, ಇವತ್ತು ನಾನೊಂದು ಒಳ್ಳೆ ನೈಟ್ ಕ್ರೀಮ್ ತಂದಿದ್ದೀನಿ. ಸುಮಾರು ಜನ ಡೇ ಕ್ರೀಮ್ ಅದು ತೋರಿಸಿದ್ದೀನಿ ಯಾವ ರೀತಿ ಇದೆ ಅಂತ. ಫ್ರಿಜ್ಜಲ್ಲಿ ಇಟ್ಟೆ, ನಿನ್ನೆ ಮಾಡಿದ್ದಲ್ವ. ಸೊ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಯಾವ ರೀತಿ ಇದೆ ಅದು ಅಂತ ನೀವು ಒಂದ್ಸಲ ನೋಡಿ. ನೆಕ್ಸ್ಟ್ ಇದು ಸೆಕೆಂಡ್ ಪಾಯಿಂಟ್. ಇವತ್ತು ನೈಟ್ ಕ್ರೀಮ್ ತಂದಿದ್ದೀನಿ, ತುಂಬ ಬೆನಿಫಿಷಿಯಲ್ ಆಗಿದೆ. ಸೊ ನೀವು ಪಲ್ಯ ಸಾಂಬಾರೆಲ್ಲ ಮಾಡ್ತಿದ್ದೀರಲ್ಲ, ಅದೇ ಒಂದು ತರಕಾರಿನ ಎತ್ತಿ ಸೈಡ್ಗೆ ಇಟ್ಬಿಟ್ಟು ಅದ್ರ ಜ್ಯೂಸಲ್ಲಿ ನಾನೊಂದು ನೈಟ್ ಕ್ರೀಮ್ ತೋರಿಸಿದ್ದೀನಿ ಅಷ್ಟೇ. ಆ ಪಲ್ಯ ಮಾಡಬೇಕಾದ್ರೆ ಅದನ್ನು ಅಟ್ಲೀಸ್ಟ್ ನೀವು ಹೆಚ್ಚು ತುರ್ದಿರಾಗ ರಸ ಸಿಗುತ್ತಲ್ಲ, ಅದರಲ್ಲಿ ಒಂದು ನೈಟ್ ಕ್ರೀಮ್ ತೋರಿಸಿದ್ದೀನಿ ಇವತ್ತು. ತುಂಬ ಚೆನ್ನಾಗಿದೆ ಸ್ಕಿನ್ಗೆ, ನೀವು ಮಸ್ಟ್ ಟ್ರೈ. ಮತ್ತು ಇನ್ನೊಂದು ವಿಷಯ ಕ್ಲಾರಿಟಿ ಕೊಟ್ಬಿಡ್ತೀನಿ. ಇಬ್ಬರೇ ಇಬ್ಬರು ಇಬ್ಬರು ಫ್ರೆಂಡ್ಸ್, ನನಗೆ ಸ್ವಲ್ಪ ಬೇಜಾರಾಯಿತು ಅವ್ರ ಮಾತಿಂದ. ನೀವು ವ್ಯೂಸ್ಗೋಸ್ಕರ ಈ ಥರ ವೀಡಿಯೋಸ್ ಮಾಡ್ತಿದ್ದೀರಾ, ನೀವು ಸರಿಯಾಗಿ ಫೋನ್ ನಂಬರೇ ಕೊಡ್ತಿಲ್ಲ, ನೀವು ಅಡ್ರೆಸ್ ಕೊಡ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸುಮಾರು ಜನ ತಗೊಂಡಿದ್ದಾರೆ. ನನಗೆ ಶಾಪಿಂದ ನನಗೆ ಆರ್ಡ್ರ್ ಮಾಡೋಕ್ಕಾಗ್ತಿಲ್ಲ ಈಗ. ನನಗೆ ನನಗೆ ಪರ್ಸ್ನಲಾಗಿ ಬೇಕು ಅಂದರೆ ನನಗೆ ಆರ್ಡ್ರ್ ಮಾಡೋಕ್ಕಾಗ್ತಿಲ್ಲ ಮೇಡಮ್, ಸ್ಟಾಕ್ ಇಲ್ಲ ಅಂತ ಹೇಳ್ತಿದ್ದಾರೆ ಅವರು. ಯಾಕಂದರೆ ಅವರು ತರಿಸ್ಕೊಳ್ಬೇಕು ಅಲ್ವಾ. ಸೊ ಫ್ರೆಂಡ್ಸ್, ನೀವು ಹೇಳಿ, ನೀವು ಇಷ್ಟು ಜನ ನನ್ನ ವೀಡಿಯೋಸ್ ನೋಡಿದ್ದೀರಾ, ನಾನು ಫೋನ್ ನಂಬರ್ ಕೊಟ್ಟಿಲ್ವಾ ನಿಮ್ಮ ಶಾಪ್ದು? ಕೊಟ್ಟಿದ್ರೆ ಒಂದು ಥಮ್ಸ್ ಅಪ್ ಕೊಡಿ ನನಗೆ ಸಾಕು, ಇನ್ನೇನು ಬೇಡ. ಅವರಿಬ್ಬರು ನನಗೆ ಅವರಿಬ್ಬರು ಸ್ಕ್ರೀನ್ಶಾಟ್ ತಗೊಂಡಿದ್ದೀನಿ, ಅವ್ರು ಏನು ಮಾತಾಡಿದ್ದಾರೆ, ನಾನು ಏನು ರಿಪ್ಲೈ ಮಾಡಿದ್ದೀನಿ ಅಂತ ಸ್ಕ್ರೀನ್ಶಾಟ್ ತಗೊಂಡಿದ್ದೀನಿ. ನಾನು ಹಾಕ್ಬೋದು ವೀಡಿಯೋಲಿ, ನನಗೆ ಆ ಥರ ಎಲ್ಲ ಇಷ್ಟ ಇಲ್ಲ. ಆಮೇಲೆ ವ್ಯೂಸ್ಗೋಸ್ಕರ ನಾನು ವೀಡಿಯೋ ಮಾಡೋ ನಸಿಟಿನೇ ಇಲ್ಲ ಮೇಡಮ್. ಸುವರ್ಣ ಮೇಡಮ್, ನಿಮ್ಗೆ ಹೇಳ್ತಿದ್ದೀನಿ, ವ್ಯೂಸ್ಗೋಸ್ಕರ ನನ್ನ ನಸಿಟಿನೇ ಇಲ್ಲ, ಸುಳ್ಳು ಸುಳ್ಳು ಹೇಳ್ಕೊಂಡು ಮಾಡೋ ನಸಿಟಿನೇ ಇಲ್ಲ, ಆಯಿತಾ? ನನ್ನ ಜಿನೈನ್ ವೀಡಿಯೋಸ್ಗೆ ನನಗೆ ವ್ಯೂಸ್ ಇದೆ, ನನಗೆ ಸೋಷಿಯಲ್ ಮೀಡಿಯಾಲಿ ಹೆಲ್ಪ್ ಮಾಡೋ ಫ್ರೆಂಡ್ಸ್ ಇದ್ದಾರೆ, ಅಷ್ಟು ಸಾಕು. ನನ್ನ ಪ್ರಾಡಕ್ಟ್ ಚೆನ್ನಾಗಿದೆ ಸಾಕು. ಇವ್ರು ಹೇಳೋದು ದುಡ್ಡು ಮಾಡೋಕ್ಕೆ ಅಂತ. ದುಡ್ಡು ಮಾಡೋಂಗಿದ್ರೆ ನಾನೇ ನನ್ನ ನಂಬರ್ ಕೊಡ್ತಿದ್ನಲ್ಲ ಸುವರ್ಣ ಮೇಡಮ್, ಯಾಕೆ ಬೇರೆಯವ್ರ ಶಾಪ್ ನಂಬರ್ ಯಾಕೆ ಕೊಡ್ತಿದ್ದೆ ನಾನು ಅಲ್ವಾ? ನನ್ನ ನಂಬರ್ ಕೊಟ್ಬಿಟ್ಟು ನಾನು ದುಡ್ಡು ಮಾಡ್ಕೊಂಡು ನಾನು ಮಾರ್ತಿದ್ದೆ, ಎಕ್ಸ್ಟ್ರಾ ದುಡ್ಡು ತಗೊಂಡು. ಇಪ್ಪತ್ತು ರೂಪಾಯಿ ಕಸ್ತೂರಿ ಅರ್ಶಿನ ನಲ್ವತ್ತು ರೂಪಾಯಿ ಮಾರ್ತಿದ್ದೆ, ಯಾಕೆ ತಗೊಳ್ತಿರಲ್ಲ ಅಲ್ವಾ? ನಾವೂ ಕಷ್ಟಪಟ್ಟು ಒಂದು ಹಂತ ಹಂತವಾಗಿ ಬೆಳೆದಿರೋದು, ಒಂದೇ ಸಲ ಮೇಲಕ್ಕೆ ಹೋಗಿಲ್ಲ ಹೇಮಾ ನಾಗರಾಜ್ ಅಲ್ವಾ? ನೀವು ಅದನ್ನು ಯೋಚನೆ ಮಾಡಬೇಕು. ನಾನು ನ ಪ ಕೆಲವು ಪ್ರಾಡಕ್ಟ್ಸ್ನ ಪ್ರಮೋಟ್ ಮಾಡ್ತಿದ್ದೀನಿ ನೆಕ್ಸ್ಟು, ನೀವು ನೋಡಿ ಯಾವ್ಯಾವ ಪ್ರಾಡಕ್ಟ್ಸ್ ಅಂತ. ಹ್ಞೂ ಒಂದು ರೂಪಾಯಿ ಇಲ್ಲ. ಸುವರ್ಣ ಮೇಡಮ್ ನಂಬರ್ ತೊಗೊಳ್ಳಿ, ನನ್ನ ಚಾನಲಲ್ಲಿದೆ ನಂಬರ್ ತೊಗೊಂಡು ಕಾಲ್ ಮಾಡಿ ಅವ್ರಿಗೆ, ಹೇಮಾ ನಾಗರಾಜ್ ಏನಾರು ಕಮಿಷನ್ ತೊಗೊಂಡಿದ್ದಾರಾ ಅಂತ. ಆಮೇಲೆ ಬಂದು ಇಲ್ಲಿ ಕಮೆಂಟ್ಸ್ ಹಾಕಿ, ಓಕೆನಾ? ಫೋನ್ ನಂಬರ್ ಇದೆ, ದಯವಿಟ್ಟು ಫೋನ್ ನಂಬರ್ ತೊಗೊಳ್ಳಿ, ಮಾತಾಡಿ. ಇವ್ರ ಫೋನ್ ನಂಬರ್ ಹೇಳಲ್ಲ, ಅಡ್ರೆಸ್ ಹೇಳಲ್ಲ, ಸುಮ್ಮ ಸುಮ್ಮನೆ ವೀಡಿಯೋ ಆ ಥರ ಎಲ್ಲ ಮೆಸೇಜ್ ಇಲ್ಲಿ ಹಾಕಬೇಡಿ ದಯವಿಟ್ಟು. ಬೇರೆ ಚಾನಲಲ್ಲಿ ಹೋಗಿ ಹಾಕಿ, ಇಲ್ಲಿ ಜಿನೈನ್ ಆಗಿದೆ, ಇಲ್ಲಿ ಹಾಕಬೇಡಿ. ಯಾರೇ ಒಬ್ರು ಚಾನೆಲ್ ನಡೆಸ್ತಿದ್ದಾರೆ ಅಂದರೆ ಕಷ್ಟಪಟ್ಟು ನಡೆಸ್ತಿದ್ದಾರೆ, ಸುಮ್ಮನೆ ನಿಂತ್ಕೊಂಡು ವೀಡಿಯೋ ಮಾಡಲ್ಲ, ವಿತ್ ಪ್ರೂಫು ಇನ್ಫಾರ್ಮೇಷನ್ ಮಾಡ್ತಾರೆ, ಓಕೆನಾ? ಇವತ್ತಿನ ವೀಡಿಯೋ ನೋಡ್ಕೊಂಬರ್ಬೇಡ ಬನ್ನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಿನ್ನೆದು ಕ್ರೀಮ್ ನೋಡಿ ಫ್ರಿಜ್ಜಲ್ಲಿಟ್ಟಿದ್ದೆ ನೋಡಿ, ಫ್ರಿಜ್ಜಲ್ಲಿ ಇಟ್ಟರು ಅದು ನೋಡಿ ನಮಗೆ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಇದೆ. ಮೊನ್ನೆ ಮಾಡಿದ ಹೇಳಿದ್ನಲ್ಲ, ಅಲೋವೆರಾ ಜೆಲ್ ಖಾಲಿಯಾಗಿತ್ತು, ಅದರಲ್ಲೇ ಇಟ್ಟಿದ್ದೀನಿ ಅಂತ. ನೋಡಿ ಯಾವ ರೀತಿ ಇದೆ ನೋಡಿ, ರಬ್ ಮಾಡಿ ತೋರಿಸ್ತಾ ಇದೆ. ಕಲರ್ ನೋಡಿ ಇನ್ನೂ ಬ್ರೈಟ್ ಆಗ್ತಿದೆ ಕಲರ್.
ಇವತ್ತೊಂದು ನೈಟ್ ಕ್ರೀಮ್ ತಂದಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಬಿಫೋರ್ ಬೆಡ್ ಇದನ್ನು ಅಪ್ಲೈ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ನೋಡಿ ಯಾವ ರೀತಿ ಇದೆ. ಬಿಫೋರ್ ಬೆಡ್ಡು ಅಪ್ಲೈ ಮಾಡಿ ಹತ್ತು ನಿಮಿಷ ಆದಮೇಲೆ ಅದನ್ನು ವೈಪ್ ಮಾಡಿ ಮಲ್ಕೊಳ್ಳೋದು. ಅದಕ್ಕೆ as usual aloe vera gel ಬೇಕು. ಇದಕ್ಕೆ ಇಂಪಾರ್ಟೆಂಟ್ ಏನು ಗೊತ್ತಾ ಬೇಕು, ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ಒಂದು ಚಿಕ್ಕ ಗಾತ್ರದ ನಾನು ಬೀಟ್ರೂಟ್ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಗಾತ್ರದ ಬೀಟ್ರೂಟ್ ತೊಗೊಂಡಿದ್ದೀನಿ, ಓಕೆನಾ. ನೀವು ಇದನ್ನು ಸ್ಕ್ವೀಸ್ ಮಾಡಿಕೊಂಡು ಇದರಲ್ಲಿ ಪಲ್ಯ ಮಾಡ್ಕೊಳ್ಬೋದು. ಆ ತುರಿ ಏನಿದೆಯೋ, ನನಗೆ ಇದ್ರದ್ದು ರಸ ಮಾತ್ರ ಬೇಕು, ರಸ ತಗೊಳ್ತಾ ಇದ್ದೀನಿ. ಇವಾಗ ನೈಟ್ ಕ್ರೀಮ್ಗೆ ಎಷ್ಟು ಬೇಕೋ ಅಷ್ಟು, ಓಕೆನಾ. ನಾನು ಯಾವುದನ್ನು ಅಷ್ಟೇ ಫ್ರೆಂಡ್ಸ್ ಸ್ಟೋರ್ ಮಾಡಿ ಅಂತ ಹೇಳಲ್ಲ. ನೋಡಿ, ಇದನ್ನು ನೀವು ಪಲ್ಯ ಮಾಡ್ಕೊಳ್ಬೋದು, ಆ್ಯಸ್ ಯೂಶುವಲ್ ಪಲ್ಯ ಮಾಡ್ಕೊಳ್ಬೋದು. ಇದರಲ್ಲಿ ಸ್ವಲ್ಪ ರಸ ಮಾತ್ರ ತಗೊಂಡಿದ್ದೀನಿ, ಓಕೆ ಓಕೆ ಫೈನ್. ಒಂದು ಚಮಚ ಅಷ್ಟಿದೆ. ಇದಕ್ಕೆ ನಾನು ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮಿಷ್ಟ, ಸೆಂಟೆಡ್ ಆದರೂ ಹಾಕ್ಕೊಳ್ಬೋದು, ಇಲ್ಲ ಹೇಮ ನಮಗೆ ವಿತೌಟ್ ಸೆಂಟೆಡ್ ಟ್ರಾನ್ಸ್ಪರೆಂಟ್ ಇಷ್ಟ ಅಂದರೆ ಅದು ಹಾಕ್ಕೊಳ್ಳಿ, ಓಕೆನಾ. ಮತ್ತು ನಿಮ್ಮ ಮನೇಲಿ ನೀವು ಅಕ್ಕಿ ಹಿಟ್ಟು, ಅಕ್ಕಿ ರೊಟ್ಟಿ ಎಲ್ಲ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ, ಅದೇ ಅಕ್ಕಿ ಹಿಟ್ಟು, ಫೈನ್, ಆಯಿತಾ. ಮತ್ತು ಒಂದೋ ಎರಡೋ ಕ್ಯಾಪ್ಸ್ಯೂಲ್, ನಮ್ಮ ವಿಟಮಿನ್ ಇ ಅವರ ಕ್ಯಾಪ್ಸ್ಯೂಲ್ ತೊಗೊಂಡಿದ್ದೀವಿ, ಓಕೆನಾ. ಇದಕ್ಕೆ ಏನೇನು ಹಾಕ್ತೆ, ಬೀಟ್ರೂಟ್ ರಸ ಹಾಕ್ತೆ, ಅಕ್ಕಿ ಹಿಟ್ಟು ಹಾಕ್ತೆ, ಅಲೋವೆರಾ ಜೆಲ್ ಹಾಕ್ತೆ. ಇವಾಗ ನಾನು ಮಾಡ್ತಾ ಇರೋದು ನೈಟ್ ಕ್ರೀಮ್. ನೋಡಿ ಅದು ಹೆಂಗಿದೆ ಶೈನಿಂಗ್ ಅಂತ. ಒಂದು ಸ್ವಲ್ಪ ಹಾಕ್ಕೊಂಡೆ ಅಷ್ಟೇ, ಅದು ಒಂದೇ ಒಂದು ಕ್ಯಾಪ್ಸ್ಯೂಲ್ ಹಾಕ್ಕೊಳ್ತೀನಿ. ನಂಗೆ ಒಳ್ಳೆ ಕನ್ಸಿಸ್ಟೆನ್ಸಿ ಬರಬೇಕಿದು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಒಂದೆರಡು ನಿಮಿಷ ಆದರೆ ನಮಗೆ ಚೆನ್ನಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ. ಬನ್ನಿ ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ ಫೇಸ್ಗೆ. ಸೊ ಈಗ ಅದನ್ನು ಯಾವ ರೀತಿ ಮಸಾಜ್ ಸ್ಟ್ರೋಕ್ ಕೊಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದೆಷ್ಟು ಬೇಕೋ ಅಷ್ಟು ತೊಗೊಳ್ಳಿ ಕೈಯಲ್ಲಿ. ನೋಡಿ, ಇಲ್ಲಿಗೆ ಇಲ್ಲಿಗೆ ಡಿಫ್ರೆನ್ಸ್ ತೋರಿಸ್ತೇನೆ ನಿಮಗೆ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಯಾವ ರೀತಿ ಇದೆ ಅಂತ. ಜಸ್ಟ್ ಟೂ ಮಿನಿಟ್ಸ್ ಅಪ್ಲಿಕೇಶನ್ ಅಷ್ಟೇ. ನೈಟ್ಗೆ ಇದನ್ನು ಅಪ್ಲೈ ಮಾಡಿ ನೀವು ಮಲ್ಗಕ್ಕೆ ಒಂದು ಹತ್ತು ನಿಮಿಷಕ್ಕೆ ಮುಂಚೆ ಒಂದು ಹತ್ತು ನಿಮಿಷ ಒಂದು ಫೈವ್ ಮಿನಿಟ್ಸ್ ಮಸಾಜ್ ಮಾಡಿ, ಓಕೆನಾ? ನೋಡಿ, ಇಲ್ಲಿಗೂ ಇಲ್ಲಿಗೆ ಡಿಫ್ರೆನ್ಸ್ ನೋಡಿ ಯಾವ ರೀತಿ ಇದೆ ಅಂತ. ಒಂದು ನಿಮಿಷ ನೀಟಾಗಿ ವಾಶ್ ಮಾಡಿಬಿಡ್ತೀನಿ. ನೋಡಿ, ಎರಡಕ್ಕೂ ಈ ಕಡೆಗೂ ಈ ಕಡೆಗೂ ಡಿಫ್ರೆನ್ಸ್. ಬೇಕಾದ್ರೆ ನೀವು ಫುಲ್ ಫೇಸ್ಗೂ ಅಪ್ಲೈ ಮಾಡ್ಬೋದು. ನೋಡಿ, ಡಿಫ್ರೆನ್ಸ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಫುಲ್ ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಜಸ್ಟ್ ಒಂದು ಟೂ ಮಿನಿಟ್ಸ್ ಒಂದು ಸ್ಟ್ರೋಕ್ ಕೊಡಿ ಅಷ್ಟೇ. ನೋಡಿ, ಗ್ಲೋ ನೋಡಿ ನೀವೇ. ನಿಮ್ಮ ಮನೇಲಿ ಹೆಂಗೋ ಬೀಟ್ರೂಟ್ ಪಲ್ಯ ಎಲ್ಲ ಮಾಡ್ತಾರಲ್ಲ, ಸೊ ಸ್ವಲ್ಪ ಎತ್ತಿಟ್ಕೊಳ್ಳಿ, ಒಂದು ಟೀ ಸ್ಪೂನ್ ಒಂದು ಹಾಫ್ ಟೀ ಸ್ಪೂನ್ ಸಾಕು, ಅಷ್ಟರಲ್ಲೇ ಕೆಲಸ ಆಗೋದು ನಮ್ಮದು. ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ. ಫೇಸ್ ವಾಶ್ ಮಾಡಿಬಿಡ್ತೀನಿ. ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. ನಾವು ಅದನ್ನು ಹೇಳಂಗಿಲ್ಲ, ಗ್ಲೋ ಅಂತಲೂ ಹೇಳ್ಬಾರ್ದು ನಮ್ಮ ಸ್ಕಿನ್ನಲ್ಲಿ ಅವ್ರಿಗೆ. ಅವ್ರು ಯಾರೋ ನಂಗೆ ಕಮೆಂಟ್ ಹಾಕಿದ್ದು ನೋಡಿ ಗ್ಲೋ ನೋಡಿ ನೋಡಿ ಅಂತೀರಲ್ಲ, ಅವರು ಮಾಡಬೇಕು ಅಲ್ವಾ? ಅಕಸ್ಮಾತ್ ನನಗೆ ಪಿಂಪಲ್ಸು ಪಿಗ್ಮೆಂಟೇಷನ್ ಇದೆ, ಸ್ವಲ್ಪ ಟೈಮ್ ತೊಗೊಳುತ್ತೆ ಅಲ್ವಾ? ಅದನ್ನು ಅವ್ರು ಯೋಚನೆ ಮಾಡಲ್ಲ. ನೋಡಿ ಶೈನಿಂಗ್ ಯಾವ ರೀತಿ ಇದೆ ಅಂತ. ನಾನು ಬೆಸ್ಟ್ ರಿಸಲ್ಟ್ ಕೊಟ್ಟಿರೋದ್ರಿಂದ ನನ್ನ ವೀಡಿಯೋಸ್ ನೀವು ನೋಡೋದು. ನಾನು ರಿಸಲ್ಟೇ ಕೊಡ್ತಿದ್ರೆ ನೀವು ಯಾಕೆ ನನ್ನ ವೀಡಿಯೋಸ್ ನೋಡ್ತೀರಲ್ವಾ? ಸೊ ವಿತ್ ಲೈಟ್ ತೋರಿಸ್ತೀನಿ ನೋಡಿ, ಇದು ವಿತೌಟ್ ಲೈಟ್. ಸೊ ಇವತ್ತು ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಬೀಟ್ರೂಟ್ದು ಹೇಳಿದ್ನಲ್ಲ, ನೈಟ್ ಕ್ರೀಮ್ ತುಂಬ ಚೆನ್ನಾಗಿದೆ, ಅಕ್ಕಿ ಹಿಟ್ಟಿದೆ, ಅಲೋವೆರಾ ಜೆಲ್ ಇದೆ, ವಿಟಮಿನ್ ಇ ಕ್ಯಾಪ್ಸೂಲ್ ಇದೆ, ನಮ್ಮ ಬೀಟ್ರೂಟ್ ರಸ ಇದೆ, ಓಕೆನಾ? ಯಾರಿಗೂ ಬೀಟ್ರೂಟ್ ಅಲರ್ಜಿ ಇಲ್ಲಲ್ಲ, ಅಲರ್ಜಿ ಇದ್ದವ್ರು ಯೂಸ್ ಮಾಡಬೇಡಿ. ನೈಂಟಿ ನೈನ್ ಪರ್ಸೆಂಟ್ ಯಾರಿಗೂ ಅಲರ್ಜಿ ಇರಲ್ಲ. ಕೆಲವರು ಅಲೋವೆರಾ ಜೆಲ್ಗೆ ಅಲರ್ಜಿ ಅಂತ ಹೇಳ್ತಾಯಿದ್ರು. ಬೀಟ್ರೂಟ್ ರಸಕ್ಕೆ ಯಾರೂ ಅಲರ್ಜಿ ಇರಲ್ಲ, ಯಾಕಂದರೆ ನಾವು ಇಂಟೇಕ್ ಮಾಡೇ ಮಾಡ್ತೀವಿ. ಸೊ ನಮ್ಮ ಔಟರ್ ಬ್ಯೂಟಿಗೂ ಅಪ್ಲೈ ಮಾಡ್ಬೋದು. ಹೆಂಗಿದೆ ನೋಡಿ ಶೈನಿಂಗು. ನನ್ನ ಫೇಸಲ್ಲಿ ಶೈನಿಂಗ್ ಇದೆ ಇವರೇ, ಸುವರ್ಣ ಅವರೇ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಶೈನಿಂಗು ಅಂತ. ಸೊ ಫ್ರೆಂಡ್ಸ್, ನೀವು ನಿಮಗೆ ಈ ಥರ ವೀಡಿಯೋಸ್ ಬೇಕು ಹೆಚ್ಚೆಚ್ಚು ಅಂದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಡೆಫಿನೆಟಾಗಿ ನಾನು ಡೈಲಿ ಒಂದೊಂದು ಗ್ಲೋ ಪ್ಯಾಕ್ಸ್ನ ಹೇಳ್ಕೊಡ್ತೀನಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡೋಣ.